ಇತ್ತ ಬುರುಡೆ ಚಿನ್ನಯ್ಯನಿಗೆ ಶಿವಮೊಗ್ಗ ಜೈಲೇ ಗತಿಯಾಗಿದೆ. ಇವತ್ತು ಜಾಮೀನು ಅರ್ಜಿಯ ಆದೇಶವನ್ನ ಕೋರ್ಟ್ ಕಾಯ್ದಿರಿಸಿದೆ. ಸೆಪ್ಟೆಂಬರ್ ಹದಿನಾರಕ್ಕೆ ಆದೇಶವನ್ನ ಕಾಯ್ದಿರಿಸಿದೆ ಬೆಳ್ತಂಗಡಿಯ ಕೋರ್ಟ್. ಇವತ್ತು ಜಾಮೀನು ಅರ್ಜಿಯ ವಿಚಾರಣೆ ಇತ್ತು, ಆದೇಶವನ್ನ ಕಾಯ್ದಿರಿಸಿದೆ ಸೆಪ್ಟೆಂಬರ್ ಹದಿನಾರಕ್ಕೆ. ಚಿನ್ನಯ್ಯನ ಪರ ಕಾನೂನು ಪ್ರಾಧಿಕಾರದ ವಕೀಲರು ವಾದ ಮಂಡಿಸ್ತಾರೆ. ಹಾಗೆ ಎಸ್ಐಟಿ ಪರ ವಕೀಲರು ಜಾಮೀನಿಗೆ ಆಕ್ಷೇಪಣೆಯನ್ನ ಕೂಡ ಸಲ್ಲಿಸ್ತಾರೆ. ಜಡ್ಜ್ ಎರಡೂ ಕಡೆಯ ವಾದ ಪ್ರತಿವಾದವನ್ನ ಆಲಿಸಿದ್ದಾರೆ. ಇದಾದ ನಂತರ ಸೆಪ್ಟೆಂಬರ್ ಹದಿನಾರಕ್ಕೆ ಆದೇಶವನ್ನ ಕಾಯ್ದಿರಿಸಿದೆ ಬೆಳ್ತಂಗಡಿ ಕೋರ್ಟ್. ಬೆಳ್ತಂಗಡಿಯ ಕೋರ್ಟ್ನಲ್ಲಿ ಇವತ್ತು ಅರ್ಜಿಯ ವಿಚಾರಣೆ ಇತ್ತು, ಆದೇಶ ಕಾಯ್ದಿರಿಸಲಾಗಿದೆ.
ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಷಡ್ಯಂತ್ರ ಆರೋಪಕ್ಕೆ ಸಂಬಂಧಪಟ್ಟಂತೆ ಬೆಳ್ತಂಗಡಿ ಕೋರ್ಟ್ನಲ್ಲಿ ಪ್ರದೀಪ್ ಹೇಳಿಕೆ ದಾಖಲು ಮಾಡಲಾಗಿದೆ. ಬಿಎನ್ಎಸ್ಎಸ್ ಸೆಕ್ಷನ್ ನೂರ ಎಂಬತ್ಮೂರರ ಪ್ರಕಾರವಾಗಿ ಜಡ್ಜ್ ಮುಂದೆ ಹೇಳಿಕೆಯನ್ನು ದಾಖಲು ಮಾಡಲಾಗಿದೆ. ಪ್ರದೀಪ್ ಹೇಳಿಕೆಯ ಆಧಾರದಲ್ಲೇ ತನಿಖಾ ಪ್ರಕ್ರಿಯೆ ಯಾವುದೇ ಪ್ರಕ್ರಿಯೆ ನಡೆಯುತ್ತೆ. ಯಾರದೇ ಇರಲಿ ಯಾರದೇ ಇರಲಿ ಒತ್ತಡ ಒತ್ತಡದಿಂದ ಹೇಳಿಕೆಯನ್ನ ನೀಡುವಂತಹ ಸಾಧ್ಯತೆ ಇದೆ. ಬುರುಡೆ ತರಲು ವಿಠಲ್ಗೌಡ ಜೊತೆ ಹೋಗಿದ್ದಂತಹ ಪ್ರದೀಪ್ ಆಡಿಯೋ ಹಾಗೇನೆ ವಿಡಿಯೋ ಮೂಲಕವೂ ಕೂಡ ಹೇಳಿಕೆಯನ್ನ ದಾಖಲು ಮಾಡಲಾಗಿದೆ. ನೀಡಿದ ಹೇಳಿಕೆಗೆ ಒಪ್ಪಿಗೆ ಪಡೆದ ಮೇಲೆ ಸಹಿ ಪ್ರಕ್ರಿಯೆ ನಡೆಯುತ್ತೆ. ಈ ಹೇಳಿಕೆ ಕೋರ್ಟ್ನಲ್ಲಿ ಮುಖ್ಯ ಸಾಕ್ಷ್ಯವಾಗಿ ಬಳಸಲಾಗುತ್ತೆ. ತೀವ್ರ ಕುತೂಹಲಕ್ಕೆ ಕಾರಣವಾಗಿರುವಂತಹ ಎಸ್ಐಟಿ ಅಧಿಕಾರಿಗಳ ನಡೆ. ಬೆಳ್ತಂಗಡಿ ಕೋರ್ಟ್ನಲ್ಲಿ ಪ್ರದೀಪ್ ಹೇಳಿಕೆ ದಾಖಲು ಮಾಡಲಾಗಿದೆ.
ಬೆಳ್ತಂಗಡಿ ಕೋರ್ಟ್.
ನ್ಯಾಯಮೂರ್ತಿ ಸಂದೇಶ್ ಕೆ ಮುಂದೆ ಹೇಳಿಕೆಯನ್ನು ದಾಖಲಿಸಿರುವಂತಹ ಪ್ರದೀಪ್, ಬೆಳ್ತಂಗಡಿ ಕೋರ್ಟ್ನಲ್ಲಿ ಪ್ರದೀಪ್ ಹೇಳಿಕೆಯನ್ನ ದಾಖಲಿಸಲಾಗಿದೆ. ನ್ಯಾಯಮೂರ್ತಿ ಸಂದೇಶ್ ಕೆ ಮುಂದೆ ಪ್ರದೀಪ್ ಹೇಳಿಕೆಯನ್ನು ದಾಖಲಿಸಿದ್ದಾರೆ. ಎಸ್ಐಟಿ ತನಿಖೆಯಲ್ಲಿ ಪ್ರದೀಪ್ ಹೇಳಿಕೆಯನ್ನು ಕೂಡ ಮುಖ್ಯವಾಗಿರುವಂಥದ್ದು. ಆತನ ಹೇಳಿಕೆಯನ್ನ ವಿಡಿಯೋ ಮೂಲಕವಾಗಿ ರೆಕಾರ್ಡ್ ಮಾಡ್ಕೊಳ್ಳಲಾಗುತ್ತೆ. ತದನಂತರದಲ್ಲಿ ಪ್ರತಿಯೊಂದು ಹೇಳಿಕೆಗಳು ಕೂಡ ತಾಳಿಕೆ ತಾಳಿ ಹಾಕುವಂತಹ ಒಂದು ಕೆಲಸವನ್ನ ನಡೆಸಲಾಗುತ್ತೆ. ಇದು ಕೂಡ ಮುಖ್ಯ ಎವಿಡೆನ್ಸ್ ಆಗುವಂತಹ ಸಾಧ್ಯತೆ ಇದೆ.